ಚೇಳೂರು ಅಂಬದು ಏಳು ಸುತ್ತಿನ ಕ್ವಾಟೆ ಗಾಳಿ ಬೀಸಿದುರೆ ಗರುಳಂಬೋ, ಗಾಳಿ ಬೀಸಿದುರೆ ಗರುಳಂಬೋ ಕ್ವಾಟಾಗೆ ಒಬ್ಬನೇ ಬಡು ಮೈಲೋ ಮಾಲಿಗ್ಯಾನೆ. ಚೇಳೂರಂಬೋದು ಹತ್ತು ಸುತ್ತಿನ ಕ್ವಾಟೆ ಗಾಳಿ ಬೀಸಿದುರೆ ಗರುಳಂಬೋ, ಗಾಳಿ ಬೀಸಿದುರೆ ಗರುಳಂಬೋ ಕ್ವಾಟಾಗೆ ಒಬ್ಬನೇ ಬಡು ಮೈಲೋ ಮಾಲಿಗ್ಯಾನೆ. ಬಲದಗು ಬಲುವಂತ ಕಾಲಿನಾಗೆ ಸಮುರಂತ ಕೊಡಿನಾಗೆ ನೀನೆ ಕಡಿ ಚೆಲುವೋ, ಕೊಡಿನಾಗೆ ನೀನೆ ಕಡಿ ಚೆಲುವ ಬಡು ಮೈಲ ಗೆದ್ದು ಬಾರೋ ಕಾಲ ಗಳಿಗೆಗೆ. ಕೆಂದಾವೆ ನಾಲಾರು ತಿಂಗಳು ಕುಡಿದಲ್ಲೋ ಆ ಕಂಬ ನಿನಗೆ ಬಾಡುವೇನೋ, ಆ ಕಂಬ ನಿನಗೆ ಅಡುವೇನೋ ಬಡು ಮೈಲ ಗೆದ್ದು ಬಾರೋ ಕಾಲ ಗಳಿಗೆಗೆ. ಬಿಳಿಯ ಕಾಳಾಲ 10 ತಿಂಗಳು ಕುಡಿದಲ್ಲೋ ಆ ಸರಪುಣಿ ನಿನಗೆ ಅಡುವೇನೋ, ಆ ಸರಪುಣಿ ನಿನಗೆ ಅಡುವೇನೋ ಬಡು ಮೈಲ ಗೆದ್ದು ಬಾರೋ ಕಾಲ ಗಳಿಗೆಗೆ. ಕಲ್ಲು ಕಂಬ ಮುರಿದು ಕಬ್ಬುಣದ ಸರ್ವರುದೋ ಮುದ್ದು ಸೇಳೂರ ತೆನಿ ಮುರಿದು, ಮುದ್ದು ಸೇಳೂರ ತೆನಿ ಮುರುದೆ ಬಡು ಮೈಲ ಗೆದ್ದು ಬಾರೋ ಕಾಲ ಗಳಿಗೆಗೆ. ದೊಡ್ಡನ ಜುಂಜಪ್ಪು ನಾವು ಮತ್ತೆಲ್ಲಿ ಮೇದಾವ ದೊಡ್ಡ ಗುಡ್ಡದ ಗವಿಯಾಗೋ, ದೊಡ್ಡ ಗುಡ್ಡದ ಅಡಗಿ ನಗು ಜುಂಜಪ್ಪ ಕೊಳಲುದೆ ಕರುದ ಕಾಳ. ಮೆದರು ಮೇಯಲೆ ಇಡಿವುಲ್ಲ ಮೇಯಲೆ ಸಾಕಂಬಾಲ ಕರಿಯಲೋ, ಸಾಕಂಬಾಲಿಗೆ ಸರಮುತ್ತಿನ ಕಡುಗಲ್ಲೋ ವಜ್ರ ಮಾಣಿಕುದ ಇಡಿಯಗ್ಗ, ವಜ್ರ ಮಾಣಿಕುದ ಇಡಿಯಗ್ಗ ನೆಡುಕಂಡ ಭದ್ರೆ ಸಿನ್ನಮ್ಮ ಕಡುದಾಳೋ, ಭದ್ರೆ ಸಿನ್ನಮ್ಮ ಕಡುದೆ ಕಾಸಿದು ತುಪ್ಪ ಒಬ್ಬನೇ ಜುಂಜಪ್ಪ ಸಲಿಸನೆ. ಅಡ್ಡ ಬಿದ್ದೆವಲ್ಲೋ ದೊಡ್ಡನ ಗುಡ್ಡಿಗೆ ದೊಡ್ಡಮ್ಮ ನಡುದ ಮಗುನಿಗೋ, ದೊಡ್ಡಮ್ಮ ನಡುದ ಮಗುನೇ ಜುಂಜಪ್ಪಗೆ ಅಡ್ಡ ಬಿದ್ದೆ ಕೈಯ ಮುಗುದೆವು. ಶರಣ ಮಾಡೇವೋ ಚೆನ್ನಿಗುನ ಗುಡ್ಡಿಗೆ ಸಿನ್ನಮ್ಮ ನಡುದ ಮಗುನಿಗೋ, ಚಿನ್ನಮ್ಮ ನಡುದ ಮಗುನೇ ಜುಂಜಪ್ಪಗೆ ಶರಣ ಮಾಡ್ಯಾರು ಶರಣರು. ಹಿಂದಲು ಕಂಬ್ಯಾಳಿಂದ ಮುಂದಲು ಕಂಬಿಗೂ ಬಾರೋ ಬಾಳೆಹಣ್ಣಿನ ಐಬೋಗೋ, ಬಾಳೆಹಣ್ಣಿನ ಐಬೋಗೋ ಜುಂಜಪ್ಪಗೆ ಬಾಲೆ ಚಿನ್ನಮ್ಮನ ಮಗುನಿಗೆ. ಆಸೆ ದಿಡದಿಂದ ಈಸೆ ದಿಡುಕೆ ಬಾರೋ ನಿಂಬೆ ಹಣ್ಣಿನ ಐಬೋಗೋ, ನಿಂಬೆ ಹಣ್ಣಿನ ಐಬೋಗೋ ಜುಂಜಪ್ಪಗೆ ರೆಂಬೆ ಚಿನ್ನಮ್ಮನ ಮಗುನಿಗೆ. ಟೈಮ್ ಆತು.